I judge by my people. You see? And who are the lowest rung of the strata? You see, you know, if the foundation of a building begins to collapse, it is first the lowest strata.
Our difficulty, as I said, is not about the ultimate future. Our difficulty is how to make the heterogeneous mass that we have today take a decision in common and march in a cooperative way on that road which is bound to lead us to unity.
Doctor Baba Saheb ಅಂಬೇಡ್ಕರ್ ಅವರ ಸಮಗ್ರ ಬರಹಗಳು ಮತ್ತು ಭಾಷಣಗಳು, ಸಂಪುಟ ಇಪ್ಪತ್ತೊಂದು, ಅಧ್ಯಾಯ ಎಪ್ಪತ್ಮೂರು. ನಾವು ಸತ್ಯಶೋಧಕರೇ. ಸತ್ಯಶೋಧಕ ಚಳುವಳಿ ಎಂದರೆ ಸಮಾನತೆ ಹಾಗೂ ಸದ್ಧರ್ಮದ ಚಳುವಳಿ. ಮುಂದುವರೆದ ಭಾಗ. ಇವರ ಪತ್ರದ ಆಕ್ಷೇಪಣೆಗಳೇನು ಎನ್ನುವುದನ್ನೊಮ್ಮೆ ಗಮನಿಸಿದರೆ ಮನುಸ್ಮೃತಿಯನ್ನು ಸುಟ್ಟಿದ್ದೇ ಮಹಾಡ್ ಸತ್ಯಾಗ್ರಹದ ಮೇಲಿರುವ ದೊಡ್ಡ ಆರೋಪ ಎನ್ನಬಹುದು. ಈ ಆರೋಪ ಮಾಡಿರುವವರು ಒಂದೋ ಮನುಸ್ಮೃತಿಯನ್ನು ಓದಿಲ್ಲ, ಇಲ್ಲವೇ ಮನುಸ್ಮೃತಿ ಹೇಳಿರುವ ನಿಯಮಗಳನ್ನವರು ಒಪ್ಪಿಕೊಂಡಿರಬೇಕು. ರಾಜಕಾರಣದಲ್ಲಿ ಕ್ರಾಂತಿಕಾರಿಗಳಾಗಿರುವ ಜನ ಸಮಾಜ ಕಾರ್ಯಗಳಲ್ಲಿ ಅಹಿಂಸಾವಾದಿಗಳಾಗಿರುತ್ತಿದ್ದರು ಎನ್ನುವುದು ಈ ದೇಶದ ಪರಂಪರೆಯಾಗಿ ಬಿಟ್ಟಿದೆ. ಈ ಪರಂಪರೆಗೆ ಪುಣೆಯ ಸ್ವಾತಂತ್ರ್ಯವೀರರು ಅಪವಾದವಾಗಿದ್ದರು ಎನ್ನುವುದನ್ನು ಅಲ್ಲಗಳೆಯುವಂತಿಲ್ಲ. ರಾಜಕಾರಣದಲ್ಲವರು ಕ್ರಾಂತಿಕಾರಿಗಳಾಗಿದ್ದಂತೆ ಸಮಾಜ ಕಾರ್ಯದಲ್ಲೂ ಕ್ರಾಂತಿಕಾರಿಗಳಾಗಿದ್ದರು ಅನ್ನುವ ಬಲವಾದ ನಂಬಿಕೆ ನಮಗಿದೆ. ಹೀಗಿರುವಾಗ ಮನುಸ್ಮೃತಿಯಲ್ಲಿ ಹೇಳಿರುವಂತಹ ತತ್ವಗಳನ್ನವರು ಒಪ್ಪಿಕೊಂಡಿದ್ದಾರೆ ಎನ್ನುವುದನ್ನು ನಾವು ನಂಬುವುದಿಲ್ಲ. ಹಾಗಾಗಿ ಅವರ ಆಕ್ಷೇಪಣೆಗಳಿಂದ ಅವರು ಮನುಸ್ಮೃತಿ ಓದಿಲ್ಲ ಎಂದಾಗುತ್ತದೆ. ಆದ್ದರಿಂದ ಒಮ್ಮೆಯಾದರೂ ಅವರು ಮನುಸ್ಮೃತಿಯನ್ನು ಓದಲಿ ಎಂದು ನಮ್ಮ ಗೆಳೆಯರಿಗೆ ವಿನಂತಿಸುತ್ತೇವೆ. ನಾವು ಓದಿರುವ ಮನುಸ್ಮೃತಿಯಲ್ಲಿ ಶೂದ್ರರನ್ನು ನಿಂದಿಸುವ, ಅವರನ್ನು ಕೀಳಾಗಿ ಕಾಣುವಂತಹ, ಹೊಲಸು ಉತ್ಪತ್ತಿಯ ಕಳಂಕವನ್ನು ಇವರ ಹಣೆಗೆ ಬಡಿಯುವಂತಹ, ಸಮಾಜದಲ್ಲಿ ಅವರ ಬಗ್ಗೆ ಅನಾದರ ಹರಡುವ ಮಾತುಗಳೇ ತುಂಬಿ ತುಳುಕುತ್ತಿವೆ ಅನ್ನುವುದೀಗ ನಮಗೆ ಮನದಟ್ಟಾಗಿದೆ. ಅದರಲ್ಲಿ ಧರ್ಮದ ಧೋರಣೆ ಇಲ್ಲ, ಧರ್ಮದ ವಿಡಂಬನೆ ಮಾಡಲಾಗಿದೆ. ಸಮತೆ ಹೇಳ ಹೆಸರಿಲ್ಲವಾಗಿ ಅಸಮಾನತೆಯ ಬಣ್ಣ ಗಾಢವಾಗಿ ತುಂಬಿಕೊಂಡಿದೆ. ಸ್ವಯಂ ನಿರ್ಧಾರದ ತತ್ವವನ್ನು ಸ್ಥಾಪಿಸಲು ಹೊರಟಿರುವ ಸುಧಾರಕನಿಗೆ ಇಂತಹ ಗ್ರಂಥ ಯಾವತ್ತೂ ಒಪ್ಪಿಗೆ ಆಗಲಾರದು. ಹಾಗೂ ಆ ಗ್ರಂಥ ದಲಿತರಿಗೂ ಒಪ್ಪಿಗೆಯಾಗಿಲ್ಲ ಎನ್ನುವುದನ್ನು ತೋರಿಸಲೆಂದೇ ಮಹಾಡ್ನಲ್ಲಿ ಮನುಸ್ಮೃತಿಯನ್ನು ಸುಡಲಾಯಿತು. ಗೆಳೆಯರ ಮತ್ತೊಂದು ಆಕ್ಷೇಪಣೆ, ಮನುಸ್ಮೃತಿಯು ಹಳೆಯ ಕಾಲದಲ್ಲಿ ಜಾರಿಯಲ್ಲಿದ್ದ ನಿಯಮಗಳ ಒಂದು ಪಟ್ಟಿ. ಆ ಪಟ್ಟಿಯಲ್ಲಿರುವ ನಿಯಮಗಳು ಇಂದು ಯಾರಿಗೂ ಅನ್ವಯಿಸುವುದಿಲ್ಲ. ಹಾಗಾಗಿ ಇಂತಹ ಹಳೆಯ ಕೈಬರಹಗಳನ್ನು ಸುಡುವುದರಲ್ಲೇನು ಅರ್ಥವಿದೆ ಎನ್ನುವುದು.
ಮನುಸ್ಮೃತಿ ಕೇವಲ ಒಂದು ಹಳೆಯ ಕೈಬರಹ ಗ್ರಂಥ ಎಂದು ನಮ್ಮ ಗೆಳೆಯರಂತೆ ನಾವು ಹೇಳುವಂತಿದ್ದರೆ ನಮಗೆ ಸಂತೋಷವಾಗುತ್ತಿತ್ತು. ಆದರೆ ದುರ್ದೈವದಿಂದ ನಾವು ಹಾಗೆ ಹೇಳಲಾರೆವು. ಸ್ವಾತಂತ್ರ್ಯ ಯಾವಾಗ ಸಿಕ್ಕಿತೋ ಅನ್ನುವಡೆ ನಮ್ಮ ಗೆಳೆಯರ ಕಣ್ಣುಗಳು ನೆಟ್ಟಿರದಿದ್ದರೆ ತಮ್ಮ ಕಾಲ ಕೆಳಗೇನು ಸುಡುತ್ತಿದೆ ಅನ್ನುವುದನ್ನು ಅವರು ಗಮನಿಸಬಹುದಿತ್ತು. ಮನುಸ್ಮೃತಿಯೊಂದು ಹಳೆಯ ಕೈಬರಹಗಳ ದಸ್ತಾವೇಜುಗಳಾಗಿದ್ದರೂ ಅಂತಹ ವ್ಯತ್ಯಾಸವೇನೂ ಆಗದು ಅನ್ನುವಂತಹ ಯುಕ್ತಿವಾದ ಮಾಡುವ ಜನರು ಇತ್ತೀಚೆಗೆ ಪ್ರಕಟವಾಗಿರುವ ಬಳಹಾಯಿ ಜನರ ಮೇಲಾಗುತ್ತಿರುವ ಅನ್ಯಾಯದ ಕಥೆಯತ್ತ ತಮ್ಮ ಗಮನ ಹರಿಸಬೇಕೆಂದು ಆಗ್ರಹಪೂರ್ವಕವಾಗಿ ಕೇಳಿಕೊಳ್ಳುತ್ತೇನೆ. ಮಧ್ಯ ಹಿಂದೂಸ್ಥಾನದಲ್ಲಿ ಕೆಲವು ದಿನಗಳಿಂದ ಬಳಹಾಯಿ ಅನ್ನುವ ದಲಿತ ಜಾತಿಯಲ್ಲಿ ಸುಧಾರಣೆಯ ಗಾಳಿ ಬೀಸುತ್ತಿದೆ. ಅದರಂತೆ ಈ ಬಳಹಾಯಿ ಜಾತಿಯ ಸ್ತ್ರೀ ಪುರುಷರು ತಮ್ಮ ಹಳೆಯ ಹೀನತೆಯನ್ನು ದರ್ಶಿಸುವ ರೀತಿ ರಿವಾಜುಗಳನ್ನು, ವರ್ತನೆಗಳನ್ನು ಹಾಗೆಯೇ ಉಡುಗೆಗಳನ್ನು ತೊರೆದು ಮೇಲ್ಜಾತಿಯ ಹಿಂದೂಗಳು ವರ್ತಿಸುವಂತೆ ತಾವೂ ವರ್ತಿಸಲು ನಿರ್ಧರಿಸಿದ್ದಾರೆ ಹಾಗೂ ಅದನ್ನು ಜಾರಿಗೆ ಕೂಡ ತಂದಿದ್ದಾರೆ. ಆದರೆ ಸುಧಾರಣೆ ತರಲು ಹೊರಟಿರುವ ಈ ಬಳಹಾಯಿ ಜನರ ನಿರ್ಧಾರ ಜಾರಿಗೆ ಬರುತ್ತಲೇ ಊರಿನ ಎಲ್ಲ ಮೇಲ್ಜಾತಿ ಹಿಂದೂಗಳು ತಮ್ಮೂರಿನ ಬಳಹಾಯಿ ಜನರಿಗೆ ಕೆಳಗಿನಂತೆ ನೋಟಿಸು ಕೊಟ್ಟಿದ್ದಾರೆ. ಅದರ ಪ್ರಕಾರ ನೀವು ನಮ್ಮೂರಲ್ಲಿ ಬಾಳಬೇಕೆಂದಿದ್ದರೆ ನಮ್ಮ ಕೆಳಗಿನ ಕೆಲವು ನಿಯಮಗಳನ್ನು ಪಾಲಿಸಬೇಕಾಗುತ್ತದೆ. ಬಳಹಾಯಿ ಗಂಡಸರು ತಲೆಗೆ ಜರಿಪೇಟ ಕಟ್ಟುವಂತಿಲ್ಲ. ಬಳಹಾಯಿ ಗಂಡಸರು ಬಣ್ಣದ ಅಂಚಿನಲ್ಲಿರುವ ಜರಿ ಅಂಚಿನಲ್ಲಿರುವ ಪಂಚೆಗಳನ್ನು ಉಡುವಂತಿಲ್ಲ. ಊರಿನಲ್ಲಿರುವ ಮೇಲ್ಜಾತಿಯ ಮನೆಗಳಲ್ಲಿ ಸಾವಾದರೆ ಬಳಹಾಯಿ ಜನರು ಆ ಮನೆಯ ಸಂಬಂಧಿಕರಿಗೆ ತಿಳಿಸಿ ಬರತಕ್ಕದ್ದು. ಮೇಲ್ಜಾತಿಗಳ ಮದುವೆಗಳಲ್ಲಿ ಬಳಹಾಯಿ ಜನರು ಮೇಳಗಳನ್ನು ನುಡಿಸಬೇಕು. ಬಳಹಾಯಿ ಹೆಂಗಸರು ಬೆಳ್ಳಿಯ ಇಲ್ಲವೇ ಚಿನ್ನದ ಒಡವೆಗಳನ್ನು ಹಾಕುವಂತಿಲ್ಲ ಹಾಗೂ ಬೆಲೆ ಬಾಳುವ ಕುಪ್ಪಸಗಳನ್ನು ತೊಡುವಂತಿಲ್ಲ. ಬಳಹಾಯಿ ಹೆಂಗಸರು ಸೂಲಗಿತ್ತಿಯ ಕೆಲಸಗಳನ್ನು ಮಾಡಬೇಕು. ಮೇಲ್ಜಾತಿಯವರು ಹೇಳಿದ ಕೆಲಸಗಳನ್ನು ಮಾಡಿ ಅವರು ಕೊಟ್ಟ ಹಣವನ್ನು ಪಡೆದು ಬಿದ್ದಿರಬೇಕು. ಕೆಲವೆಡೆಯಂತೂ ಮೇಲಿನ ನಿಯಮಗಳನ್ನು ಒಂದು ಕರಾರು ಪತ್ರದಲ್ಲಿ ಬರೆದು ಇದಕ್ಕೆ ಸಹಿ ಮಾಡಿ ಇಲ್ಲವೇ ಊರು ಬಿಟ್ಟು ಹೋಗಿ ಎಂದು ಹೇಳಿ ಬಳಹಾಯಿ ಜನರನ್ನು ಇಕ್ಕಟ್ಟಿಗೆ ಸಿಲುಕಿಸಿದ್ದಾರೆ. ಅದರಂತೆ ಕೆಲವು ಸ್ವಾಭಿಮಾನಿ ಬಳಹಾಯಿ ಜನರು ತಮ್ಮ ಮನುಷ್ಯತ್ವಕ್ಕೆ ತಿಲಾಂಜಲಿ ಕೊಡುವ ಬದಲು ಸಾವಿರಾರು ವರ್ಷಗಳಿಂದ ಅವರು ಹಾಗೂ ಅವರ ಪೂರ್ವಜರಿದ್ದ ಜಾಗಗಳನ್ನು ಬಿಟ್ಟು ದೇವಾಸ್ನಂತಹ ಹತ್ತಿರದ ಸಂಸ್ಥಾನಗಳಿಗೆ ಇಲ್ಲವೇ ಬ್ರಿಟಿಷ್ ಸರಹದ್ದುಗಳಲ್ಲಿ ವಾಸಿಸುತ್ತಿದ್ದಾರೆ. ಮಧ್ಯ ಹಿಂದೂಸ್ತಾನದ ಬಳಹಾಯಿ ಜನರ ಮೇಲೆ ಎರಗಿದಂತಹ ಪ್ರಸಂಗ ಇದೇ ಇಲಾಖೆಯ ಕುಲಾಬ ಹಾಗೂ ರತ್ನಗಿರಿ ಜಿಲ್ಲೆಯ ಹೊಲೆಯರ ಮೇಲೆ ಎರಗಿದೆ. ಹಿಂದೊಮ್ಮೆ ಬಾಲಾ ಪತ್ರಿಕೆಯ ಸಂಪಾದಕರು ದೊಡ್ಡ ಧಿಮಾಕಿನಿಂದ ಬೌದ್ಧ ಜನರು ಯಜ್ಞದಲ್ಲಾಗುವ ಹಿಂಸಾಚಾರದ ಆಧಾರ ಪಡೆದು ಬ್ರಾಹ್ಮಣರ ಮೇಲೆ ಸಿಕ್ಕಾಪಟ್ಟೆ ಹರಿಹಾಯ್ದಿದ್ದಾರೆ. ಆದರೆ ಬ್ರಾಹ್ಮಣರು ಒಂದೇ ಪೆಟ್ಟಿಗೆ ಮದ್ಯ ಹಾಗೂ ಮಾಂಸವನ್ನು ಸಂಪೂರ್ಣವಾಗಿ ಬಿಟ್ಟು ಬೌದ್ಧರನ್ನು ಮೀರಿಸಿದ್ದಾರೆ ಅಂದಿದ್ದರು.
ಇಂತಹ ಬರವಣಿಗೆಯಿಂದ ಈ ಅಹಂಕಾರಿ ಮನುಷ್ಯ ಇವರ ಅಪ್ಪಂದಿರಲ್ಲಿ ಇದ್ದ ಧೈರ್ಯ ದಲಿತರಲ್ಲಿ ಇಲ್ಲ ಎಂದು ಏನಾದರೂ ಹೇಳುತ್ತಿದ್ದಾನೆಯೇ? ಹಾಗೇನಾದರೂ ಇದ್ದರೆ ಇಂಥವರು ಕೋಲಾಬ ಹಾಗೂ ರತ್ನಗಿರಿ ಜಿಲ್ಲೆಗೆ ಭೇಟಿ ಕೊಟ್ಟು ಅಲ್ಲಿಯ ದಲಿತರಲ್ಲಿ ಎಷ್ಟು ಧೈರ್ಯವಿದೆ ಎನ್ನುವುದನ್ನು ಕಣ್ಣಾರೆ ನೋಡಲಿ. ನಿಮ್ಮ ಆ ಜಿಲ್ಲೆಗಳ ಭೇಟಿಯ ಕೊನೆಗೆ ಮಾರ್ಚ್ ಹತ್ತೊಂಬತ್ತು ನೂರ ಇಪ್ಪತ್ತೇಳರ ತನಕ ಸತ್ತ ಆಕಳುಗಳನ್ನು ಹೊತ್ತೊಯ್ಯಲು ಹಠ ಮಾಡುತ್ತಿದ್ದ ಹಾಗೂ ಅದರ ಮಾಂಸ ತಿನ್ನುವುದು ತಮ್ಮ ಧರ್ಮ ಎನ್ನುತ್ತಿದ್ದ ಜನರೇ ಇಂದು ಮಾಂಸ ಮುಟ್ಟಬಾರದೆನ್ನುವ ನಿರ್ಧಾರ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಸತ್ತ ಆಕಳುಗಳನ್ನು ಅವರು ಮುಟ್ಟುವುದೂ ಇಲ್ಲ. ಹಾಗೆಯೇ ಇಂದು ಅವರ ವ್ಯವಸಾಯ ಹಕ್ಕುಗಳಲ್ಲಿ ಒಂದಾದ ಊರಿನಲ್ಲಿ ಬೇಡಿ ರೊಟ್ಟಿ ತಿನ್ನುವ ಹಳೆಯ ಪರಿಪಾಠವನ್ನೂ ನಿಲ್ಲಿಸಿದ್ದಾರೆ. ಬ್ರಾಹ್ಮಣರು ಮದ್ಯ ಮಾಂಸ ಬಿಡುವುದರಲ್ಲಿ ಅವರ ಸ್ವಾರ್ಥವಿತ್ತು. ಏಕೆಂದರೆ ಬೌದ್ಧ ಭಿಕ್ಷುಗಳ ಸ್ಥಾನ ಪ್ರಾಪ್ತವಾಗಲು ಮದ್ಯ ಮಾಂಸ ಬಿಡದೆ ಬೇರೆ ದಾರಿ ಇರಲಿಲ್ಲ. ಆದರೆ ಕೊಲಾಬಾ ಜಿಲ್ಲೆಯ ದಲಿತರು ತೋರಿಸಿದ ಧೈರ್ಯ ಸ್ವಾರ್ಥದಿಂದ ಕೂಡಿದ್ದಾಗಿರಲಿಲ್ಲ, ಸ್ವಾರ್ಥವನ್ನು ಬಿಟ್ಟು ಬಿಡುವುದಾಗಿತ್ತು ಎನ್ನುವುದನ್ನು ಅಪ್ಪನ ಹೆಸರಿನಲ್ಲಿ ಮಾರುವ ಬಾಲಾಕಾರರು ಅರ್ಥ ಮಾಡಿಕೊಳ್ಳಬೇಕು. ಆದರೆ ಈ ಸುಧಾರಣಾವಾದಿ ಹೊಲೆಯರ ಮೇಲೂ ಬಳಹಾಯಿ ಜನ ಎದುರಿಸಿದಂತಹ ಪ್ರಸಂಗವೇ ಎದುರಾಗಿದೆ. ಹೊಲೆಯರ ಸಣ್ಣ ಸಣ್ಣ ವಸತಿಗಳು ಹಾಗೂ ಬ್ರಾಹ್ಮಣರ ದೊಡ್ಡ ದೊಡ್ಡ ವಸತಿಗಳಿರುವಲ್ಲಿ ಹೊಲೆಯರಿಗೆ ನೀವು ಸತ್ತ ಪ್ರಾಣಿಗಳ ಮಾಂಸ ತಿನ್ನಲೇಬೇಕು, ಊರಲ್ಲಿ ರೊಟ್ಟಿ ಬೇಡಲೇಬೇಕು, ಎಲ್ಲರಿಗೂ ಜೋಹಾರ್ ಹೇಳಲೇಬೇಕು ಅನ್ನುವಂತಹ ಒತ್ತಾಯ ಮಾಡಲಾಗುತ್ತಿದೆ. ಮೇಲಿನ ಉದಾಹರಣೆಗಳು ಏನನ್ನು ಹೇಳಬಯಸುತ್ತಿವೆ ಎನ್ನುವ ಪ್ರಶ್ನೆಯನ್ನು ನಾನು ನಮ್ಮ ಸ್ವರಾಜ್ಯದ ಸಂಪಾದಕರಿಗೆ ಕೇಳುತ್ತಿದ್ದೇನೆ. ಮನುಸ್ಮೃತಿ ಹಳೆಯ ಕೈಬರಹಗಳ ದಸ್ತಾವೇಜುಗಳಲ್ಲ, ಅದೊಂದು ಯಾವುದೇ ರೀತಿಯ ಪಟ್ಟಿಯೂ ಅಲ್ಲ, ಅದು ಇಂದಿನ ವಹಿವಾಟು. ಮನುಸ್ಮೃತಿಯು ಶೂದ್ರರು ಕೊಳಕಾಗಿರಬೇಕು, ಭಿಕ್ಷೆ ಬೇಡುತ್ತಿರಬೇಕು ಹಾಗೂ ಸತ್ತ ಪ್ರಾಣಿಗಳ ಮಾಂಸ ತಿನ್ನಬೇಕು, ಹಣ ಕೂಡಿಡಬಾರದು, ಸತ್ತ ಪ್ರಾಣಿಗಳನ್ನು ಹೊತ್ತೊಯ್ಯಬೇಕು ಅನ್ನುವುದನ್ನು ತೋರಿಸುತ್ತದೆ. ಮೇಲ್ಜಾತಿಯವರು ದಲಿತರಿಗೆ ಯಾವುದೇ ಸುಧಾರಣೆಯನ್ನು ಜಾರಿಗೆ ತರಗೊಡುತ್ತಿಲ್ಲ. ಅವರೇನಾದರೂ ತಮ್ಮಲ್ಲಿ ಸುಧಾರಣೆ ತಂದದ್ದೇ ಆದರೆ ಮನು ಹಾಕಿಕೊಟ್ಟಿರುವ ಮೆಟ್ಟಿಲುಗಳೇ ಮುರಿದು ಬೀಳುತ್ತವೆ. ಹಾಗಿಲ್ಲದಿದ್ದರೆ ಸುಧಾರಣಾ ಪ್ರಿಯ ದಲಿತರ ಮೇಲೆ ಇಂತಹ ಅನ್ಯಾಯವೇಕೆ ಆಗಬೇಕಿತ್ತು? ದಲಿತರು ಸ್ವಚ್ಛವಾಗಿದ್ದರೆ, ರೊಟ್ಟಿ ಬೇಡುವಂತಹ ಕೆಲಸವನ್ನವರು ಬಿಟ್ಟರೆ, ಸತ್ತ ಪ್ರಾಣಿಗಳ ಮಾಂಸ ತಿನ್ನುವುದನ್ನು ಬಿಟ್ಟರೆ ಮೇಲ್ ಮೇಲ್ವರ್ಗದವರಿಗೇನು ನಷ್ಟ? ಏನೂ ಇಲ್ಲ. ಕೇವಲ ದಲಿತರು ತಮ್ಮ ಮೆಟ್ಟಿಲನ್ನು ಬಿಡಬಾರದು ಎನ್ನುವುದಕ್ಕೆ ಈ ಅನ್ಯಾಯ. ಈ ಎಲ್ಲ ಉದಾಹರಣೆಯಿಂದ ಮೇಲ್ಜಾತಿಯವರು ದಲಿತರಿಗೆ ಸುಧಾರಣೆ ಮಾಡಗೊಡುತ್ತಿಲ್ಲ ಎನ್ನುವುದು ಹಿಂದೂಗಳಿಗೆ ಅರ್ಥವಾದೀತು. ಮೇಲ್ಜಾತಿಯವರು ಕೇವಲ ಮನುಸ್ಮೃತಿಯನ್ನು ಪಾಲಿಸುತ್ತಿದ್ದಾರೆ, ಮತ್ತೇನೂ ಅಲ್ಲ. ಹೀಗಿರುವಾಗ ಮನುಸ್ಮೃತಿ ಒಂದು ಹಳೆಯ ಪಟ್ಟಿ ಮಾತ್ರ ಎನ್ನುವುದು ಎಷ್ಟು ಧೈರ್ಯದ ಕೆಲಸ ಎನ್ನುವುದನ್ನು ನಮ್ಮ ಗೆಳೆಯ ಯೋಚಿಸಲಿ. ನಮ್ಮ ಯುಕ್ತಿವಾದ ಒಪ್ಪದವರಿಗೊಂದು ಪ್ರಶ್ನೆ. ಮನುಸ್ಮೃತಿಯೊಂದು ಹಳೆಯ ಕೈಬರಹದ ದಸ್ತಾವೇಜುಗಳ ಪಟ್ಟಿ ಆಗಿರುವುದಾದರೆ ಅದನ್ನು ಸುಡುವುದರಿಂದ ನಿಮಗಾಗುವ ನಷ್ಟವಾದರೂ ಏನು?
ಕಿರಾಣ ಅಂಗಡಿಯವನ ಮನೆಯಲ್ಲಿ ಪೊಟ್ಟಣಗಳನ್ನು ಕಟ್ಟಲು ಇಟ್ಟಿರುವ ರದ್ದಿ ಕಾಗದಗಳನ್ನು ಸುಟ್ಟರೆ ಯಾರಿಗೂ ಸಿಟ್ಟು ಬರುವುದಿಲ್ಲ. ಆಗ ಮನುಸ್ಮೃತಿ ಒಂದು ರದ್ದಿ ಗ್ರಂಥ ಎಂದು ತಿಳಿಯುವ ಜನ ಅದನ್ನು ಸುಟ್ಟರೆ ರದ್ದ ರಾದ್ಧಾಂತವೇಕೆ ಮಾಡಬೇಕು ಎನ್ನುವುದರ ಬಗ್ಗೆ ಆಶ್ಚರ್ಯವಾಗುತ್ತದೆ. ಅವರಿಗೆ ಇಷ್ಟೊಂದು ಸಿಟ್ಟು ಬಂದಿರುವುದರ ಅರ್ಥ ಆ ಗ್ರಂಥ ರದ್ದಿಯಲ್ಲ, ಅದನ್ನು ಅನುಸರಿಸಲಾಗುತ್ತಿದೆ. ಜನರಿಗೆ ಒಪ್ಪಿಗೆಯಾಗಿರುವಂತಹ ಆದರೆ ನಮಗೆ ಒಪ್ಪಿಗೆಯಾಗದಿರುವಂತಹ ಗ್ರಂಥವನ್ನು ನಾವು ಸುಡಬಾರದೇಕೆ ಎನ್ನುವುದನ್ನು ನಮ್ಮ ಗೆಳೆಯರು ಮನುಸ್ಮೃತಿಯನ್ನು ಸುಟ್ಟು ಏನು ಸಾಧಿಸಿದಂತಾಗುತ್ತದೆ? ಸಮಾಜದಲ್ಲಿ ಬೇರೂರಿರುವಂತಹ ಜಾತಿ ಹಾಗೂ ಸ್ಪರ್ಶ ಭೇದಕ್ಕೆ ಸಂಬಂಧಿಸಿದ ವಿಷಯಗಳಂತೂ ನಷ್ಟವಾಗಲಾರವು. ಹೆಚ್ಚೆಚ್ಚು ಅಂದರೆ ನೀವು ಕೆಲವು ಮೇಲ್ಜಾತಿ ಜನರ ಸಹಾನುಭೂತಿಯನ್ನು ಮಾತ್ರ ಕಳೆದುಕೊಳ್ಳುತ್ತೀರಿ ಎನ್ನುತ್ತಾರೆ. ಅದಕ್ಕೆ ನಾವು ಅಸಹಕಾರ ಚಳುವಳಿಯಲ್ಲಿ ಮಹಾತ್ಮ ಗಾಂಧೀಜಿಯವರು ಹೊರದೇಶದ ಬಟ್ಟೆಗಳನ್ನು ಸುಟ್ಟು ಏನನ್ನು ಸಾಧಿಸಿದರು? ಖಾನ್ ಮಾಲಿನಿ ವಿವಾಹ ಪ್ರಕರಣದಲ್ಲಿ ಜ್ಞಾನಪ್ರಕಾಶವನ್ನು ಸುಡುವ ಜನರಿಗೇನು ಸಿಕ್ಕಿತು? ರಾಜಕೀಯ ಸುಧಾರಣೆಯ ಬಗ್ಗೆ ತನಿಖೆ ನಡೆಸಲು ಬರುತ್ತಿರುವ ಸೈಮನ್ ಕಮಿಷನ್ ಮೇಲೆ ಬಹಿಷ್ಕಾರ ಹಾಕಿ ಏನು ಸಾಧಿಸುವುದಿದೆ? ಮಿಸ್ ಮೇಯೋ ಅವರು ಬರೆದಿರುವ ಮದರ್ ಇಂಡಿಯಾ ಪುಸ್ತಕವನ್ನು ಇತ್ತೀಚೆಗೆ ನ್ಯೂಯಾರ್ಕ್ನಲ್ಲಿ ಹೋಮ ಮಾಡಿದ ಜನರಿಗೇನು ಪಡೆಯುವುದಿತ್ತು? ಹೊರದೇಶದ ಬಟ್ಟೆಗಳನ್ನು ಸುಟ್ಟು, ಜ್ಞಾನಪ್ರಕಾಶ್ ಅಥವಾ ಮಿಸ್ ಮೇಯೋ ಪುಸ್ತಕಗಳನ್ನು ಸುಟ್ಟು, ಇಲ್ಲವೇ ಸೈಮನ್ ಕಮಿಷನ್ ಮೇಲೆ ಬಹಿಷ್ಕಾರ ಹಾಕಿ ಸಾಧಿಸಬೇಕೆಂದಿದ್ದನ್ನೇ ನಾವು ಮನುಸ್ಮೃತಿಯನ್ನು ಸುಟ್ಟು ಸಾಧಿಸುವುದಿದೆ. ಸುಡುವುದು ನಿಷೇಧದ ಒಂದು ಪ್ರಕಾರ ಹಾಗೂ ಅದೇನು ಕೆಟ್ಟ ಪದ್ಧತಿ ಅನ್ನಲಾಗದು. ನಿಷೇಧ ಪ್ರದರ್ಶಿಸುವ ಮುಖ್ಯ ಉದ್ದೇಶ ಯಾರ ವಿರುದ್ಧ ನಿಷೇಧ ಪ್ರದರ್ಶಿಸುತ್ತಿದ್ದೇವೆಯೋ ಅವರಿಗೆ ತಮ್ಮ ವರ್ತನೆಯ ಬಗ್ಗೆ, ಯೋಚನೆಯ ಬಗ್ಗೆ ನಾಚಿಕೆಯಾಗುವಂತೆ ಪ್ರಯತ್ನಿಸಿ ನಿಷೇಧದ ಮೂಲಕ ಅವರ ವಿಚಾರಗಳನ್ನು ಜಾಗೃತಗೊಳಿಸಿ ಅವರ ವರ್ತನೆಯಲ್ಲಿ ಯೋಗ್ಯವಾದ ಬದಲಾವಣೆ, ಸುಧಾರಣೆ ತರುವುದಾಗಿರುತ್ತದೆ. ಮನುಸ್ಮೃತಿಯನ್ನು ಸುಟ್ಟು ನಾವು ಪ್ರದರ್ಶಿಸುವ ನಿಷೇಧದಲ್ಲಿ ಬ್ರಾಹ್ಮಣ ನಿಲುವನ್ನು, ಅಂದರೆ ಹಿಂದೂ ಸಮಾಜದಲ್ಲಿರುವ ಉಚ್ಚ ನೀಚ ಭಾವನೆಗಳನ್ನು ಅಲ್ಲಗಳೆಯುವುದೇ ನಮ್ಮ ಮುಖ್ಯ ಉದ್ದೇಶವಾಗಿತ್ತು. ನಮ್ಮ ನಿಷೇಧವನ್ನು ಗಮನಿಸಿ ಬ್ರಾಹ್ಮಣ ನಿಲುವನ್ನು ಪಾಲಿಸುವ ಜನ ತಮ್ಮ ನಿಲುವಿನಲ್ಲಿ, ವರ್ತನೆಯಲ್ಲಿ ಬದಲಾವಣೆ ತರಬಲ್ಲರು ಎನ್ನುವ ಆಸೆ ನಮಗಿದೆ. ಆ ಆಸೆಯಿಂದಲೇ ನಾವು ಈ ಕೆಲಸ ಮಾಡಿದ್ದೇವೆ. ನಮ್ಮ ಗೆಳೆಯರ ಇನ್ನೊಂದು ಅನುಮಾನವೇನೆಂದರೆ ಮನುಸ್ಮೃತಿ ಸುಡುವುದರಿಂದ ಬ್ರಾಹ್ಮಣ ನಿಲುವು ನಷ್ಟವಾಗುತ್ತದೆಯೇ ಎನ್ನುವುದು. ದುರ್ದೈವದಿಂದ ಆ ಅನುಮಾನವೇನಾದರೂ ನಿಜವಾದರೆ ಬ್ರಾಹ್ಮಣ ನಿಲುವನ್ನು ನಾಶ ಮಾಡಲು ಬ್ರಾಹ್ಮಣ ನಿಲುವಿರುವ ಜನರನ್ನೇ ಸುಡುವುದು, ಇಲ್ಲವೇ ಹಿಂದೂ ಧರ್ಮವನ್ನೇ ತ್ಯಾಗ ಮಾಡುವಂತಹ ಎರಡು ಉಪಾಯಗಳಲ್ಲಿ ಒಂದನ್ನು ಆರಿಸಿಕೊಳ್ಳಬೇಕಾಗುತ್ತದೆ.
ನಾವು ಮೇಲ್ಜಾತಿಯವರ ಸಹಾನುಭೂತಿಯನ್ನು ಕಳೆದುಕೊಳ್ಳುತ್ತೇವೆ ಎನ್ನುವ ಬೆದರಿಕೆ ತಲೆಬುಡವಿಲ್ಲದ್ದು. ಮನುಸ್ಮೃತಿಯನ್ನು ತಲೆಯ ಮೇಲಿಟ್ಟು ಮೆರೆಸಿ ನಾವು ನಿಮ್ಮ ಉದ್ಧಾರ ಮಾಡುತ್ತೇವೆ ಎಂದು ದಲಿತರಿ ದಲಿತರಿಗೆ ಹೇಳುವುದು ಭಸ್ಮಾಸುರನು ಒಂದು ಕೈಯಲ್ಲಿ ಶಂಕರನು ಕೊಟ್ಟ ಕಲ್ಲನ್ನು ಹಿಡಿದು ಮತ್ತೊಂದು ಕೈಯನ್ನು ಅವನ ತಲೆಯ ಮೇಲೆಯೇ ಇಟ್ಟು ಶಂಕರನೇ ನಿನ್ನ ಕಲ್ಯಾಣ ಮಾಡುತ್ತೇನೆ ಅಂದ ಹಾಗೆ ನಮಗನಿಸುತ್ತದೆ. ಒಂದೆಡೆ ಮನುಸ್ಮೃತಿಯ ಅಭಿಮಾನ ಮೆರೆಸುವುದು, ಮತ್ತೊಂದೆಡೆ ಅಸ್ಪೃಶ್ಯೋದ್ಧಾರ ಮಾಡುತ್ತೇವೆ ಎನ್ನುವುದು, ಈ ಎರಡು ವಿಷಯಗಳು ಪರಸ್ಪರ ಎಷ್ಟು ವಿರುದ್ಧವಾಗಿವೆ ಎಂದರೆ ಒಂದೇ ಬಾಯಿಯಿಂದ ಎರಡು ಬಗೆಯ ಮಾತನಾಡುವ ಜನರ ಪ್ರಾಮಾಣಿಕತೆಯ ಬಗ್ಗೆ ನಮಗೆ ಅನುಮಾನ ಕಾಡುತ್ತದೆ. ಆದ್ದರಿಂದ ಇಂತಹ ಸಹಾನುಭೂತಿ ನಮಗೆ ಬೇಕಿಲ್ಲ. ಈ ನಮ್ಮ ಹೇಳಿಕೆಯಿಂದ ಕೆಲವು ಮೂರ್ಖ ಜನ ನಾವು ಸಂಪೂರ್ಣವಾಗಿ ಮೇಲ್ಜಾತಿಯವರನ್ನು ದ್ವೇಷಿಸಿ ಅಸ್ಪೃಶ್ಯತೆ ನಿವಾರಣೆಯ ಕೆಲಸವನ್ನು ಕಠಿಣಗೊಳಿಸುತ್ತಿದ್ದೇವೆ ಎಂದು ಆರೋಪಿಸುತ್ತಿದ್ದಾರೆ. ಅದು ಕೇವಲ ಅವರ ತಪ್ಪು ತಿಳುವಳಿಕೆ ಅಷ್ಟೇ. ಅಂತಹ ಭಾವನೆಯೇನಾದರೂ ನಮ್ಮ ಮನಸ್ಸಿನಲ್ಲಿದ್ದರೆ ಅನಂತರಾವ್ ಚಿತ್ರೆ, ಗಂಗಾಧರರಾವ್ ಸಹಸ್ರಬುದ್ಧೆ, ದೇವರಾಯ ನಾಯ್ಕ್, ಮೋರ್ಶಿ ತಾಲೂಕಿನ ಮಂಡಲೆ ಹಾಗೂ ಅಮೃತ್ಕರ್ ಅವರಂತಹ ಗೆಳೆಯರನ್ನು ನಾನು ಹಚ್ಚಿಕೊಳ್ಳುತ್ತಿರಲಿಲ್ಲ. ಅಥವಾ ದಲಿತರೇತರರನ್ನು ನಾವು ಸತ್ಯಾಗ್ರಹದಲ್ಲಿ ಭಾಗವಹಿಸಗೊಡುತ್ತಿರಲಿಲ್ಲ. ಮೇಲ್ಜಾತಿ ಜನರ ಸಹಾನುಭೂತಿ ನಮಗೆ ಸಿಕ್ಕಿದಷ್ಟು ಕಡಿಮೆಯೇ. ಆದರೆ ನಿಜವಾದ ಸಹಾನುಭೂತಿ ತೋರಿಸುವವರು ಯಾರು ಅನ್ನುವುದನ್ನು ಪರೀಕ್ಷಿಸದೆ ಸುಮ್ಮನೆ ಸಹಾನುಭೂತಿ ತೋರಿಸುವವರನ್ನು ನಮ್ಮ ಗೆಳೆಯರೆನ್ನುವ ಹುಚ್ಚುತನ ನಾವು ಮಾಡುವುದಿಲ್ಲ. ಹಾಗೂ ನಾವಿಲ್ಲಿ ತಪ್ಪುತ್ತಿದ್ದೇವೆ ಎಂದು ಯಾರೂ ಹೇಳಲಿಕ್ಕಿಲ್ಲ. ಕಲೆಕ್ಟರರ ಹೇಳಿಕೆಯ ಆಧಾರ ಸತ್ಯಾಗ್ರಹವನ್ನು ನಿಲ್ಲಿಸಲಾಯಿತು ಎನ್ನುವುದು ಮಹಾಡ್ ಪರಿಷತ್ತಿನ ಮೇಲಿನ ನಮ್ಮ ಗೆಳೆಯರ ಮತ್ತೊಂದು ಆರೋಪ. ನಮ್ಮ ಟೀಕಾಕಾರರ ಭಾಷೆಯಲ್ಲಿ ಹೇಳುವುದಾದರೆ ಮಹಾಡ್ನ ಸತ್ಯಾಗ್ರಹ ಕಲೆಕ್ಟರ್ನ ಆಟವಾಗಿದೆ. ನಮ್ಮ ಟೀಕಾಕಾರರ ಮಾತಿನಲ್ಲಿ ಅರ್ಥವಿರಲಿ ಇಲ್ಲದಿರಲಿ, ಆದರೆ ಕಲೆಕ್ಟರರಿಗೆ ಹೆದರಿ ನಾವು ಸತ್ಯಾಗ್ರಹವನ್ನು ನಿಲ್ಲಿಸುತ್ತಿದ್ದೇವೆ ಎಂದು ನಾಸಿಕ್ನ ಸ್ವಾತಂತ್ರ್ಯವೀರರು ಹೇಳಿದಂತೆ ನಮ್ಮ ಈ ಟೀಕಾಕಾರರು ಹೇಳುತ್ತಿಲ್ಲವಲ್ಲ ಎಂದು ನಮಗೆ ಬಹಳ ಸಂತೋಷವಾಗುತ್ತಿದೆ. ನಾವು ಹೆದರಿ ಸತ್ಯಾಗ್ರಹ ಮಾಡಲಿಲ್ಲ ಎಂದು ಆರೋಪಿಸುವ ಹಕ್ಕು ಕೇವಲ ಒಬ್ಬ ಸತ್ಯಾಗ್ರಹ ವೀರನಿಗೆ ಮಾತ್ರವಿದೆ, ಮತ್ಯಾರಿಗೂ ಇಲ್ಲ. ಇಂದಿನವರೆಗೆ ಸತ್ಯಾಗ್ರಹ ಮಾಡುವ ಅಲ್ಲಲ್ಲ, ಸತ್ಯಾಗ್ರಹದ ಬಗ್ಗೆ ಯೋಚಿಸುವ ಪ್ರಸಂಗವೂ ಬರದಂತಹ ಬ್ರಾಹ್ಮಣ ಜಾತಿಯಲ್ಲಿ ಹುಟ್ಟಿರುವುದರಿಂದ ಎಂಟು ಅಧಿಕಾರಿಗಳ ಗಂಟಿನ ಹೊರೆಯನ್ನು ಸುಲಭವಾಗಿ ಕೈಗೆ ಬಂದಿದ್ದು ಸಮಾಜದ ವಿರುದ್ಧ ಸತ್ಯಾಗ್ರಹ ಮಾಡುವ ಪ್ರಸಂಗವೇ ಬರದಂತಹ ಹಾಗೂ ಬೇರೆಯವರ ಹಿತಕ್ಕಾಗಿ ತಮ್ಮ ಜನರ ವಿರುದ್ಧ ಸತ್ಯಾಗ್ರಹ ಮಾಡುವ ಧೈರ್ಯವಿಲ್ಲದಂತಹ, ಒಟ್ಟಿನಲ್ಲಿ ಬದುಕಿನುದ್ದಕ್ಕೂ ಹೊಟ್ಟೆ ಹೊರೆದುಕೊಳ್ಳುವುದನ್ನು ಬಿಟ್ಟರೆ ಬೇರೆ ಉದ್ದೇಶವೇ ಇಲ್ಲದಂತಹ ಸ್ವಾತಂತ್ರ್ಯದ ಸಂಪಾದಕನು ವೀರನು ಸುಳ್ಳು ಆವೇಶದಲ್ಲಿ ಕಲೆಕ್ಟರ್ನಿಗೆ ಹೆದರಿ ಸತ್ಯಾಗ್ರಹ ನಿಲ್ಲಿಸಿದರು ಅನ್ನುವಂತಹ ಮಾತುಗಳನ್ನಾಡುವುದು ಹಾಸ್ಯಾಸ್ಪದವಲ್ಲದೆ ಇನ್ನೇನು.
ತಾವು ಕೆಲಸ ಮಾಡಿ ತೋರಿಸಿದವರೇ ಬೇರೆಯವರನ್ನು ಹಂಗಿಸುವ ಕೆಲಸಕ್ಕೆ ಮುಂದಾಗಬೇಕು. ಉತ್ತರೆಯನ್ನು ದೂಷಿಸುವ ಅಧಿಕಾರ ಕೇವಲ ಅರ್ಜುನನಿಗಿದೆ. ಸ್ವಾತಂತ್ರ್ಯದ ಸಂಪಾದಕರಂತಹ ಬೃಹನ್ನಳೆಗಿಲ್ಲ. ಇರಲಿ, ಸ್ತ್ರೀ ದಾಕ್ಷಿಣ್ಯದ ನಿಯಮದ ಪ್ರಕಾರ ಅಬಲೆಯ ಕಠೋರ ಶಬ್ದಗಳನ್ನು ಸಹಿಸುವುದು ಕೂಡ ಒಂದು ಶಿಷ್ಟಾಚಾರ. ಹಾಗಾಗಿ ಅನೇಕ ವ್ಯಕ್ತಿಗಳು ಕಲೆಕ್ಟರ್ ಸಾಹೇಬರು ಸತ್ಯಾಗ್ರಹಕ್ಕೆ ತಡೆಯಾಜ್ಞೆ ಹೊರಡಿಸಿದ್ದರಿಂದ ಅವರ ಆಜ್ಞೆಯನ್ನು ಮುರಿಯುವ ಕೆಚ್ಚೆದೆ ಇಲ್ಲದೆ ನಾವು ಸತ್ಯಾಗ್ರಹವನ್ನು ನಿಲ್ಲಿಸಿದೆವು ಅಂದುಕೊಂಡಿದ್ದಾರೆ. ಆದರೆ ಸತ್ಯಾಗ್ರಹವನ್ನು ನಿಲ್ಲಿಸುವ ಆಜ್ಞೆಯನ್ನು ಕಲೆಕ್ಟರ್ ಸಾಹೇಬರು ಕೊಟ್ಟಿದ್ದು ನಿಜವಲ್ಲ. ಕಲೆಕ್ಟರ್ ಅಂತಹ ಯಾವುದೇ ಆಜ್ಞೆಯನ್ನು ಹೊರಡಿಸಲಿಲ್ಲ. ಹಾಗಾಗಿ ನಾವು ಅವರಿಗೆ ಹೆದರಿ ಸತ್ಯಾಗ್ರಹ ನಿಲ್ಲಿಸಿದೆವು ಅನ್ನುವರ ಮಾತಿನಲ್ಲಿ ಅರ್ಥವಿಲ್ಲ ಅನ್ನುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಕಲೆಕ್ಟರ್ ಸಾಹೇಬರು ದಂಡಾತ್ಮಕ ಭಾಷೆಯನ್ನು ಯಾವತ್ತೂ ಬಳಸಿಲ್ಲ. ಸೌಮ್ಯವಾದದ ಭಾಷೆಗೆ ಅವರು ಹೆಚ್ಚು ಒತ್ತು ಕೊಟ್ಟರು. ಹಾಗಾಗಿ ನಾವು ಕಲೆಕ್ಟರ್ ಅವರ ಮಾತನ್ನು ಕೇಳಿದ್ದು ಒಳ್ಳೆಯದ್ದು ಕೆಟ್ಟದ್ದು ಅನ್ನುವುದಷ್ಟೇ ನಮ್ಮ ಮೇಲಿರುವ ಆರೋಪವಾಗಬಹುದೇ ಹೊರತು ನಾವು ಹೆದರಿದೆವಿ ಹೆದರಿದೆವು ಅನ್ನುವ ಆರೋಪವನ್ನು ಯಾರೂ ಮಾಡುವಂತಿಲ್ಲ. ನಾವು ಕಲೆಕ್ಟರ್ ಅವರ ಮಾತನ್ನು ಕೇಳಿದ್ದು ಒಳ್ಳೆಯದೇ ಆಯಿತು ಎಂದು ಈಗ ಅನಿಸುತ್ತಿದೆ. ಹಾಗೆನಿಸಲು ಕೆಲವು ಕಾರಣಗಳೂ ಇವೆ. ಅವುಗಳಲ್ಲಿ ನಿಜವಾಗಿಯೂ ನಿರ್ಣಾಯಕವಾಗಿರುವಂತಹ ಕಾರಣವನ್ನು ನಾವು ಯೋಚಿಸಿದಂತೆ ನಮ್ಮ ಟೀಕಾಕಾರರು ಯೋಚಿಸಿದಂತಿಲ್ಲ. ಸತ್ಯಾಗ್ರಹ ಮಾಡಲು ಮಹಾಡ್ನಲ್ಲಿ ಸೇರಿದ ಹತ್ತು ಸಾವಿರ ದಲಿತರ ಹಾದಿಯಲ್ಲಿ ಎಷ್ಟು ಮುಳ್ಳುಗಳಿವೆ ಹಾಗೂ ಅವುಗಳನ್ನು ಯಾರು ಹರಡಿದ್ದಾರೆ ಅನ್ನುವ ಕಲ್ಪನೆ ನಮ್ಮಷ್ಟೇ ಅವರಿಗೂ ಇತ್ತು. ಸತ್ಯಾಗ್ರಹ ಆರಂಭವಾದಾಗಿನಿಂದ ಕುಲಾಬ ಹಾಗೂ ರತ್ನಗಿರಿ ಜಿಲ್ಲೆಯ ಉತ್ತರ ಭಾಗದ ದಲಿತರ ಮೇಲೆ ಮೇಲ್ಜಾತಿಯವರು ಮಾಡುತ್ತಿರುವ ನ್ಯಾಯವನ್ನು ವರ್ಣಿಸುವುದು ನಮ್ಮಿಂದ ಸಾಧ್ಯವಿಲ್ಲದ ಮಾತು. ಸತ್ಯಾಗ್ರಹದಲ್ಲಿ ಭಾಗವಹಿಸುವವರ ಹೆಸರನ್ನು ಬರೆದಿಡಲು ಜನರನ್ನು ನೇಮಿಸುವಂತೆ ಆಯಾ ಊರಿನ ಜನರು ದೂರನ್ನು ನೋಂದಾಯಿಸಿಕೊಳ್ಳಲು ಕೆಲವು ಜನರನ್ನು ನೇಮಿಸಿಕೊಳ್ಳಲಾಗಿತ್ತು. ಈ ದೂರು ಪತ್ರಗಳ ಭಾರವನ್ನು ಪರಿಶೀಲಿಸಿದಾಗ ಪ್ರತಿಯೊಂದು ಊರಿನಲ್ಲಿ ಬಡ ದಲಿತರು ತಮ್ಮ ಪ್ರಗತಿಗಾಗಿ ಪ್ರಯತ್ನಿಸುವುದರಿಂದ ಅವರ ಮೇಲೆ ಅನ್ಯಾಯವಾಗುತ್ತಿದೆ ಎನ್ನುವುದು ಗೊತ್ತಾಯಿತು. ಸತ್ಯಾಗ್ರಹ ಮಾಡುವುದರಿಂದ ಅನ್ಯಾಯ ದ್ವಿಗುಣವಾಗಲಿದೆ ಎನ್ನುವುದರಲ್ಲಿ ಅನುಮಾನವಿಲ್ಲ. ಆದರೆ ಆ ಸರ್ಕಾರ ನಮ್ಮನ್ನು ಕಾಪಾಡಿತು ಅನ್ನುವ ಭರವಸೆ, ಆ ಭರವಸೆಯ ಮೇಲೆ ಈ ಅನ್ಯಾಯಕ್ಕೆ ನಾವು ಬೆಲೆ ಕೊಡಲಿಲ್ಲ. ಸರ್ಕಾರದ ಸಹಾಯ ಸಹಾಯವಿರುವವರೆಗೆ ಮೇಲ್ಜಾತಿಯವರಿಗೆ ತೊಂದರೆಗಳ ಭಯಪಡುವ ಅಗತ್ಯವಿರಲಿಲ್ಲ. ಆದರೆ ಕಲೆಕ್ಟರ್ ಸಾಹೇಬರೇ ತಿರುಗು ಬಿದ್ದಿದ್ದರಿಂದ ದಲಿತರನ್ನು ಮೇಲ್ಜಾತಿಯವರ ಅನ್ಯಾಯದಿಂದ ಕಾಪಾಡಲು ಸರ್ಕಾರದಿಂದ ಸಂರಕ್ಷಣೆ ಸಿಗುತ್ತಿದೆಯೇ ಎನ್ನುವ ಅನುಮಾನ ಕಾಡುವುದು ಸಹಜ. ಈ ಅನುಮಾನ ಬಲವಾಗಲು ಇನ್ನೊಂದು ವಿಚಾರವೂ ಕಾರಣವಾಯಿತು. ಸತ್ಯಾಗ್ರಹ ಮಾಡುವುದಾದರೆ ದುರಾಗ್ರಹದ ವಿರುದ್ಧವೇ ಮಾಡಬೇಕು ಎನ್ನುವುದು ಅದು. ಕಲೆಕ್ಟರರ ಮಾತನ್ನು ಕಡೆಗಾಣಿಸಿ ಸತ್ಯಾಗ್ರಹ ಮಾಡುವ ಮೊದಲು ಸತ್ಯಾಗ್ರಹ ನಿಲ್ಲಿಸುವುದರಲ್ಲಿ ಕಲೆಕ್ಟರ್ನ ದುರಾಗ್ರಹವಿದೆಯೇ ಎನ್ನುವುದು ಖಚಿತವಾಗಬೇಕಿತ್ತು. ಸರ್ಕಾರದ ವಿರುದ್ಧ ಸತ್ಯಾಗ್ರಹ ಮಾಡುವಾಗ ಏನನ್ನೂ ಯೋಚಿಸಬಾರದು ಎಂದು ಹೇಳುವ ನಮ್ಮ ಗೆಳೆಯರ ಮಾತನ್ನು ನಾವು ಒಪ್ಪುವುದಿಲ್ಲ. ಸತ್ಯಾಗ್ರಹ ಮಾಡುವ ಯಾವುದೇ ಮನುಷ್ಯ ಈ ಮಾತನ್ನು ಒಪ್ಪಲಾರ. ಈ ಪ್ರಕರಣದ ಸಂಪೂರ್ಣ ಮಾಹಿತಿ ಇರುವ ಪ್ರತಿಯೊಬ್ಬನೂ ಕಲೆಕ್ಟರರಲ್ಲಿ ದುರಾಗ್ರಹವಿರಲಿಲ್ಲ ಎಂದೇ ಹೇಳುತ್ತಾನೆ. ಕೋರ್ಟಿಗೆ ಹೋಗುವ ಮೊದಲು ದಲಿತರನ್ನು ಕೆರೆಗೆ ಹೋಗುವಂತೆ ನೀವು ತಡೆಯುವಂತಿಲ್ಲ, ನೀವೇನಾದರೂ ತಡೆದರೆ ನಾನೊಂದು ಕೈ ನಿಮ್ಮನ್ನು ನೋಡಿಕೊಳ್ಳುತ್ತೇನೆ ಎಂದು ಕಲೆಕ್ಟರ್ ಸಾಹೇಬರು ಮೇಲ್ಜಾತಿಯವರಿಗೆ ತಾಕೀತು ಮಾಡಿದ್ದರು. ತುಂಬಿರುವ ಸಭೆಯೆದುರು ನಿಂತು ಅವರು ನಾನು ನಿಮ್ಮ ವಿರೋಧದಲ್ಲಿಲ್ಲ ಎಂದು ದಲಿತರೆದುರು ಒಪ್ಪಿಕೊಂಡರು. ಅಷ್ಟೇ ಅಲ್ಲ, ಈ ಕೆರೆಯನ್ನು ಬಿಟ್ಟು ಇನ್ಯಾವುದೇ ಸಾರ್ವಜನಿಕ ಕೆರೆಯ ಬಳಿ ಸತ್ಯಾಗ್ರಹ ಮಾಡಿದರೆ ನಾನು ನಿಮಗೆ ಸಹಾಯ ಮಾಡುವೆ ಎಂದು ಸ್ಪಷ್ಟವಾಗಿ ಹೇಳಿದರು. ಇಂತಹ ವಿಚಾರಗಳನ್ನು ಕೇಳಿದ ಮೇಲೆ ಯಾವುದೇ ಬುದ್ಧಿವಂತ ಮನುಷ್ಯ ಕಲೆಕ್ಟರ್ಗೆ ದುರಾಗ್ರಹವಿತ್ತು ಎಂದು ಹೇಳಲಾರ. ಹೀಗಿರುವಾಗ ಅವರ ಮಾತಿನ ವಿರುದ್ಧ ಸತ್ಯಾಗ್ರಹ ಮುಂದುವರಿಸಿದ್ದರೆ ಮೇಲ್ಜಾತಿಯವರ ನ್ಯಾಯದ ವಿರುದ್ಧ ನ್ಯಾಯ ಕೇಳುವಾಗ ನನ್ನ ಮಾತಿನ ವಿರುದ್ಧ ನೀವು ಸತ್ಯಾಗ್ರಹ ಮಾಡಿದಿರಿ, ಈಗ ಅನುಭವಿಸಿ ಎಂದು ಹೇಳಲು ಕಲೆಕ್ಟರ್ಗೆ ಕಾರಣ ಸಿಗುತ್ತಿತ್ತು. ಎರಡನೆಯದಾಗಿ, ನಾವು ಸರ್ಕಾರದ ವಿರುದ್ಧ ಸತ್ಯಾಗ್ರಹ ಮಾಡಿದ್ದಿದ್ದರೆ ಸರ್ಕಾರ ದಲಿತರ ನ್ಯಾಯ ಹಕ್ಕುಗಳ ವಿರೋಧದಲ್ಲಿದೆ ಎನ್ನುವ ಇಲ್ಲದ ಆರೋಪ ಸರ್ಕಾರದ ಮೇಲೆ ಹೇರಲಾಗುತ್ತಿತ್ತು. ಸರ್ಕಾರ ದಲಿತರ ನ್ಯಾಯ ಹಕ್ಕುಗಳ ವಿರೋಧದಲ್ಲಿಲ್ಲ ಎಂದು ಕಲೆಕ್ಟರ್ ಸಾಹೇಬರು ಹೇಳಿಕೆ ಕೊಟ್ಟಿದ್ದರಿಂದಲೇ ನಾನು ಇಲ್ಲದ ಆರೋಪ ಅಂದೆ. ಹಾಗಾಗಿ ಸರ್ಕಾರದ ಅಪರಾಧವಿಲ್ಲದೆಯೂ ಅದನ್ನು ವಿನಾಕಾರಣ ಹಿಂಸಿಸಿದಂತಾಗುತ್ತಿತ್ತು. ಯಾವತ್ತೂ ತನಗಿಷ್ಟವಿರುವ ಕೆಲಸ ಮಾಡದಿದ್ದಾಗ ಇಲ್ಲದ ಆರೋಪ ಬಂದರೆ ಮನುಷ್ಯ ನಾಚಿಕೊಳ್ಳುತ್ತಾನೆ. ಆದರೆ ಅದೇ ಇಷ್ಟವಿರುವ ಕೆಲಸ ಮಾಡುತ್ತಿರುವಾಗಲೂ ಆರೋಪಗಳನ್ನು ಹೊರಿಸಿದರೆ ವಿನಾಕಾರಣ ನನಗೆ ಕಳಂಕ ಹತ್ತಿಕೊಂಡಿತ್ತಲ್ಲ ಎಂದು ಸಿಟ್ಟಿನಿಂದ ಆತ ಕೆಲಸಗಳನ್ನು ಮಾಡುವುದನ್ನೇ ಬಿಟ್ಟು ಘಾತುಕ ಕೆಲಸಗಳನ್ನೇ ಮಾಡಲು ಪ್ರಯತ್ನಿಸುತ್ತಾನೆ ಎನ್ನುವುದು ಮಾನವಶಾಸ್ತ್ರದ ಅನುಭವ. ದಲಿತ ಸಮಾಜವು ಮೇಲ್ಜಾತಿ ಹಾಗೂ ಸರ್ಕಾರದ ನಡುವೆ ಸಿಕ್ಕಿಕೊಂಡಿರುವ ವರ್ಗವಾಗಿದೆ. ಈ ವರ್ಗಕ್ಕೆ ಯಾವುದಾದರೂ ಒಂದು ಪಕ್ಷ ಹೊಡೆದುರುಳಿಸಲು ಮಾತ್ರ ಸಾಧ್ಯ. ಇಬ್ಬರ ಮೇಲೂ ಒಂದೇ ಸಲ ಬಲವಾದ ಪೆಟ್ಟು ಹೊಡೆಯುವ ಬಲ ಸದ್ಯದಲ್ಲಿ ಅದರಲ್ಲಿಲ್ಲ ಎಂದು ಒಪ್ಪಿಕೊಳ್ಳುವುದರಲ್ಲಿ ನಾಚಿಕೆಯಿಲ್ಲ. ಮೇಲ್ಜಾತಿಯವರು ದಲಿತರಿಗೆ ಅವರ ಮಾನವ ಹಕ್ಕುಗಳನ್ನು ಸ್ವಂತ ಖುಷಿ ಹಾಗೂ ಪ್ರೀತಿಯಿಂದ ಕೊಡದಿದ್ದರೆ ಅವುಗಳನ್ನು ಪಡೆಯಲು ಸರ್ಕಾರದೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ಳುವುದೇ ದಲಿತರ ದೃಷ್ಟಿಯಿಂದ ಜಾಣತನದ್ದಾಗಿದೆ ಎಂದು ನಮಗನಿಸುತ್ತದೆ. ಮಹಾಡನ್ನು ಬಾರ್ಡೋಲಿ ಮಾಡಿದರು ಎಂದು ಬಡಬಡಿಸುವ ಮೂರ್ಖರು ಯಾಕೆ ಅದನ್ನು ಹಾಗೆ ಮಾಡಿದರು ಎಂದು ತಿಳಿದುಕೊಳ್ಳಲು ಶ್ರಮಪಟ್ಟಿದ್ದರೆ ಅವರು ಇಂತಹ ಸಣ್ಣಪುಟ್ಟ ವಿಷಯಗಳ ಅನ್ವೇಷಣೆಯನ್ನು ಬಿಟ್ಟು ನಾಚಿಕೆಯಿಂದ ತಲೆ ತಗ್ಗಿಸುತ್ತಿದ್ದರು. ಮೇಲ್ಜಾತಿಯವರ ಸತ್ಯಾಗ್ರಹಕ್ಕೂ ದಲಿತರ ಸತ್ಯಾಗ್ರಹಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ಮೇಲ್ಜಾತಿಯವರ ಸತ್ಯಾಗ್ರಹ ಸರ್ಕಾರದ ವಿರುದ್ಧವಾಗಿರುತ್ತದೆ ಹಾಗೂ ಅದಕ್ಕೆ ಎಲ್ಲರ ಬೆಂಬಲವಿರುತ್ತದೆ. ಹೀಗಿರುವಾಗ ಸ್ವರಾಜ್ಯದ ಅಟ್ಟಹಾಸ ಮೆರೆಯುವ ಮೇಲ್ಜಾತಿಯ ಯಾವುದೇ ಜನ ಸತ್ಯಾಗ್ರಹ ಮಾಡುವ ಮನಸ್ಸು ಮಾಡಿದ ಬಗ್ಗೆ ನಾನೆಲ್ಲೂ ಕೇಳಿಲ್ಲ. ಅದೇ ದಲಿತರು ಸತ್ಯಾಗ್ರಹ ಮಾಡಿದರೆ ಅದಕ್ಕೆ ಎಲ್ಲ ಮೇಲ್ಜಾತಿಯ ಜನ ವಿರೋಧಿಸುತ್ತಾರೆ. ಸಮಾಜವನ್ನು ಎದುರಿಸುವುದು ಸುಲಭದ ಕೆಲಸವಲ್ಲ. ಹೀಗಿರುವಾಗಲೂ ದಲಿತರು ಮೇಲ್ಜಾತಿಯವರ ವಿರುದ್ಧ ಸತ್ಯಾಗ್ರಹ ಮಾಡುವ ಮನಸ್ಸು ಮಾಡಿದ್ದರು. ಆದ್ದರಿಂದಲೇ ದಲಿತರು ಎಲ್ಲ ತಿಳುವಳಿಕೆಯುಳ್ಳ ಜನರ ಮಾನ್ಯತೆಗೆ ಪಾತ್ರರಾಗಬೇಕು. ಎಲ್ಲ ಸಿದ್ಧತೆಗಳನ್ನು ಮಾಡಿಯೂ ಕೂಡ ದಲಿತರು ಸತ್ಯಾಗ್ರಹವನ್ನು ನಿಲ್ಲಿಸಿದ್ದರೆ ಅದು ಕೇವಲ ಮೇಲ್ಜಾತಿಯವರು ಯುದ್ಧದ ಅಧರ್ಮ ನೀತಿಗಳನ್ನು ಅವಲಂಬಿಸಿದ್ರಿಂದ ಮಾತ್ರ. ಮೇಲ್ಜಾತಿಯವರು ಮೊದಲು ಧರ್ಮಯುದ್ಧವನ್ನು ಮಾಡಲಿ, ಆಮೇಲೆ ನಮ್ಮನ್ನು ಪರೀಕ್ಷಿಸಲಿ. ನಮ್ಮ ಮಾತನ್ನು ಕೇಳಿ ಯಾವತ್ತೂ ಬೇರೆಯವರ ತಪ್ಪುಗಳನ್ನೇ ಹುಡುಕುವ ಜನ ಮೇಲ್ಜಾತಿಯವರಿಂದ ಅನ್ಯಾಯವಾಗಲಿದೆ, ಅನ್ಯಾಯವಾಗಿದೆ ಎನ್ನುವ ಕಲ್ಪನೆ ಸತ್ಯಾಗ್ರಹದಲ್ಲಿ ಭಾಗಿಸುವ ಭಾಗವಹಿಸುವ ಜನರಿಗಿತ್ತು. ಆ ಅನ್ಯಾಯವನ್ನು ಸಹಿಸಲು ಅವರು ತಾವಾಗಿಯೇ ಸಿದ್ಧರಿರುವಾಗ ನೀವ್ಯಾಕೆ ಅವರ ಬಗ್ಗೆ ಚಿಂತಿಸುವ ನಾಟಕ ಮಾಡಿದಿರಿ ಎನ್ನುವ ಪ್ರಶ್ನೆಯನ್ನು ಕೇಳುವ ಸಾಧ್ಯತೆ ಇದೆ. ಇಂತಹ ಆಕ್ಷೇಪಣೆಗಳಿಗೆ ನಮ್ಮದೂ ಒಂದು ಪ್ರಶ್ನೆ. ಅನುಯಾಯಿಗಳ ಹಿತಚಿಂತೆಯನ್ನು ಅವರ ನಾಯಕರಲ್ಲದೆ ಇನ್ಯಾರು ತೆಗೆದುಕೊಳ್ಳುತ್ತಾರೆ? ಸ್ವಾಮಿ ನಿಷ್ಠೆಯಿಂದ ಅನೇಕ ಜನರು ಬೆಂಕಿಗೆ ಹಾರಿ ತನ್ನ ಜೀವ ಕೊಡಲು ಸಿದ್ಧರಿರುತ್ತಾರೆ. ಆದರೆ ಸ್ವಾಮಿನಿಷ್ಠ ಸೇವಕ ತನ್ನ ಸ್ವಂತ ಖುಷಿಯಿಂದ ಜೀವ ಕೊಡಲು ಸಿದ್ಧನಿರುವಾಗ ನಮಗೇನು? ಅನುಭವಿಸಲಿ ಅವನು ತನ್ನ ಕರ್ಮವನ್ನು ಎಂದುಕೊಂಡು ಆ ಸ್ವಾಮಿಯು ಕರ್ತವ್ಯ ವಿಮುಖನಾದರೆ ಜನ ಆತನನ್ನು ಅಧಮನೆಂದಾರು. ತನ್ನ ಜೀವ ಕೊಡಲು ಹೊರಟಿರುವ ಸೇವಕನು ತನ್ನ ಸ್ವಾಮಿ ಕೊನೆಗೂ ತನ್ನ ಜೀವ ಉಳಿಸಿಯಾನು ಎನ್ನುವ ಭರವಸೆಯನ್ನಿಟ್ಟುಕೊಂಡಿರುತ್ತಾನೆ ಎನ್ನುವುದನ್ನು ಯಾರೂ ಅಲ್ಲಗಳೆಯಲಾರರು. ಇಲ್ಲವೆಂದರೂ ಅಂತಹ ಒಂದು ಆಸೆ ಭರವಸೆ ಸತ್ಯಾಗ್ರಹಕ್ಕೆ ಸೇರಿದ್ದ ಜನರಿಗೂ ಇತ್ತು. ಹಾಗೂ ಅದು ಇರುವುದು ಸ್ವಾಭಾವಿಕ. ಹಾಗಾಗಿ ಅವರ ಮೇಲೆರಗುವ ಸಂಕಟವನ್ನು ನಿವಾರಿಸುವ ಜವಾಬ್ದಾರಿ ಅವರ ನಾಯಕನ ಮೇಲಿರುತ್ತದೆ ಹಾಗೂ ಅದರಿಂದ ತಪ್ಪಿಸಿಕೊಳ್ಳುವುದು ಸಾಧ್ಯವಿಲ್ಲ ಎನ್ನುವುದನ್ನು ಅರಿಯುವುದು ನಮಗೆ ಅಗತ್ಯವಿತ್ತು. ಇಂತಹ ಪರಿಸ್ಥಿತಿಯಲ್ಲಿ ಸತ್ಯಾಗ್ರಹ ಮಾಡುವ ಜನರ ಮೇಲೆ ಬರಲಿರುವ ಸಂಕಟದಲ್ಲಿ ನಾವು ಹೇಗೆ ಸಹಾಯ ಮಾಡಬಲ್ಲವು ಅನ್ನುವುದರ ಬಗ್ಗೆ ಯೋಚಿಸಲೇಬೇಕಿತ್ತು. ಅತ್ಯಾಚಾರವನ್ನು ಅವಲಂಬಿಸಿ ಸಂರಕ್ಷಣೆ ಒದಗಿಸುವುದು, ಆದರೆ ಆ ಮಾರ್ಗವನ್ನು ಅವಲಂಬಿಸುವ ಇಚ್ಛೆ ನಮಗಿಲ್ಲ. ಇಂದಿಗೂ ಕೂಡ ನಮ್ಮ ಜನರ ಸಂರಕ್ಷಣೆ ನಮ್ಮ ಕಾನೂನಿನ ಚೌಕಟ್ಟಿನಲ್ಲಿಯೇ ಮಾಡುವುದಿದೆ. ಆದ್ದರಿಂದಲೇ ಕಲೆಕ್ಟರ್ ಸಾಹೇಬರ ಮಾತನ್ನು ಕೇಳುವುದು ಅಗತ್ಯವಾಗಿತ್ತು. ಕಲೆಕ್ಟರ್ರ ಮಾತನ್ನೇನೋ ಕೇಳಿದಿರಿ, ಆದರೆ ಜನರ ನಿರಾಸೆ ಮಾಡಿ ಅವರ ತೇಜೋಭಂಗಕ್ಕೆ ಕಾರಣರಾದಿರಿ ಎಂದು ಅನೇಕರು ಆರೋಪ ಮಾಡಿದ್ದಾರೆ. ಇದರಲ್ಲಿ ಇದರಿಂದ ಜನರಲ್ಲಿದ್ದ ಉತ್ಸಾಹ ಮುಂದೆಯೂ ಹಾಗೆಯೇ ಉಳಿದೀತೆ ಎನ್ನುವ ಅನುಮಾನ ಅವರಿಗೆ ಕಾಡುತ್ತದೆ. ಅವರ ಮಾತು ಸ್ವಲ್ಪ ನಿಜವಿರಬಹುದು.
ಆದರೆ ಅದು ಸಂಪೂರ್ಣವಾಗಿ ನಿಜವಲ್ಲ. ಸೂರ್ಯಾಸ್ತವಾದ ಮೇಲೆ ಸಾಯಂಕಾಲವಾಗುತ್ತದೆ ಅಂತೆಯೇ ಸತ್ಯಾಗ್ರಹ ನಿಂತು ಹೋದ ಮೇಲೆ ಜನರ ಉತ್ಸಾಹ ಕಡಿಮೆಯಾಗಬಹುದು ಎನ್ನುವುದು ನಿಜ. ಆದರೆ ಸೂರ್ಯಾಸ್ತದ ನಂತರ ಕತ್ತಲಾಯಿತೆಂದರೆ ಮತ್ತೆಂದೂ ಸೂರ್ಯೋದಯವಾಗಲಾರದು ಎನ್ನುವುದು ತಪ್ಪು. ಇಂದಿನ ಉತ್ಸಾಹ ಕಡಿಮೆಯಾಯಿತು ಎಂದ ಮಾತ್ರಕ್ಕೆ ಆ ಉತ್ಸಾಹ ಮತ್ತೆಂದೂ ಅವರ ಮೈಮನಗಳಲ್ಲಿ ಸಂಚರಿಸಲಾರದು ಎನ್ನುವುದು ಕೂಡ ತಪ್ಪೇ. ಅಲ್ಲದೆ ಉತ್ಸಾಹ ನಿರುತ್ಸಾಹದ ಬಗ್ಗೆ ಒಂದು ವಿಷಯವನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕು. ಯಾವುದೇ ಪ್ರಸಂಗವನ್ನು ಎದುರಿಸದ ಮನುಷ್ಯ ಹೆಣಕ್ಕೆ ಸಮಾನ ಎನ್ನುತ್ತಾರೆ. ಕಠಿಣ ಪರಿಸ್ಥಿತಿಯನ್ನು ಎದುರಿಸದೆ ಮಾನವನಲ್ಲಿ ಚೈತನ್ಯ ಹರಿಯುವುದಿಲ್ಲ. ಆದರೆ ಪ್ರಸಂಗದ ಕಠಿಣತೆ ಹಾಗೂ ಅದರ ದುರ್ಭರತೆ ಒಂದು ಮಿತಿಯನ್ನು ಮೀರಿದರೂ ಮನುಷ್ಯ ಮತ್ತೆ ಹೆಣಕ್ಕೆ ಸಮಾನನಾಗುತ್ತಾನೆ. ಈ ಸತ್ಯಾಗ್ರಹದ ಚಳುವಳಿಯನ್ನು ಆರಂಭಿಸುವುದು ಕೇವಲ ಚೌದಾರ್ ಕೆರೆಯನ್ನು ನಮ್ಮದಾಗಿಸಿಕೊಳ್ಳಲಷ್ಟೇ ಅಲ್ಲ. ದಲಿತರು ಇಟ್ಟುಕೊಂಡಿರುವ ಉದ್ದೇಶ ಈಡೇರುವ ತನಕ ಅವರ ಉದ್ದೇಶ ಅವರೊಂದಿಗೆ ಶಾಶ್ವತವಾಗಿರಲೆಂದೇ ಆರಂಭಿಸಿದ್ದು. ಅವರ ಈ ಉದ್ದೇಶ ಕೊನೆಯ ತನಕ ಅವರೊಂದಿಗೆ ಉಳಿದುಕೊಳ್ಳುತ್ತದೆಯೋ ಇಲ್ಲವೋ ಎನ್ನುವುದು ಸತ್ಯಾಗ್ರಹದಿಂದ ಅವರ ಮೇಲಾಗಿರುವ ಅನ್ಯಾಯ ಎಷ್ಟು ದೊಡ್ಡದಾಗಿದೆ ಹಾಗೂ ಆ ಅನ್ಯಾಯದಿಂದ ಜನರನ್ನು ಕಾಪಾಡುವ ಸಾಧನಗಳಿವೆಯೇ ಎನ್ನುವುದನ್ನು ಅವಲಂಬಿಸಿದೆ. ಮಹಾಡ್ನ ಸತ್ಯಾಗ್ರಹವನ್ನು ಜನರೇನೋ ಮಾಡಿಬಿಡುತ್ತಿದ್ದರು. ಆದರೆ ಅದರಿಂದಾಗುವ ತೊಂದರೆಗಳಿಂದ ನಾವು ತಪ್ಪಿಸಿಕೊಳ್ಳಲಾರೆವು ಅನ್ನುವುದೇನಾದರೂ ಅವರಿಗೆ ಗೊತ್ತಾಗುತ್ತಿದ್ದರೆ ಮುಂದಾಗುವ ಯಾವುದೇ ಸತ್ಯಾಗ್ರಹದಲ್ಲಿ ಅವರು ಭಾಗವಹಿಸುತ್ತಿದ್ದರೆ? ಇದರ ಬಗ್ಗೆ ಸಾಕಷ್ಟು ಯೋಚಿಸಿದಾಗ ನಮ್ಮ ಅನುಮಾನ ನಿಜವಾಗುವ ಸಾಧ್ಯತೆಗಳಿದ್ದರಿಂದ ಮುಂದಿನ ಅನೇಕ ಸತ್ಯಾಗ್ರಹಗಳನ್ನು ಮಾಡಲು ಈಗಿನ ಉತ್ಸಾಹವನ್ನು ಜೋಪಾನವಾಗಿಡಲು ಮಹಾಡ್ನ ಸತ್ಯಾಗ್ರಹ ನಿಲ್ಲಿಸುವುದು ಅಗತ್ಯವಾಗಿತ್ತು. ಮುಂದಿನ ಭವಿಷ್ಯವೆಲ್ಲ ನಿಮಗೆ ಕಾಣುತ್ತಿದ್ದರೆ ನೀವು ಮಹಾಡ್ಗೆ ಹೋದದ್ದೇಕೆ ಎಂದು ಕೆಲವರು ಹೇಳಬಹುದು. ಇದಕ್ಕುತ್ತರ ಇಷ್ಟೇ: ಕಲೆಕ್ಟರ್ ನಮ್ಮ ಪರ ವಹಿಸುವುದನ್ನು ಬಿಡುವುದು ಬಿಡುತ್ತಾರೆ ಎನ್ನುವ ಅನುಮಾನ ನಾವು ದಾಸ್ಗಾಂವ್ ತಲುಕು ತಲುಪುವ ತನಕೂ ಬಂದಿರಲಿಲ್ಲ. ದಾಸ್ಗಾಂವ್ಗೆ ಹೋಗುವವರೆಗೂ ಕೇವಲ ದಿವಾಣಿ ಕೋರ್ಟ್ ತಾತ್ಕಾಲಿಕ ತಡೆಯಾಜ್ಞೆ ಕಳಿಸಿರುವುದು ಗೊತ್ತಿತ್ತು. ಆದರೆ ಆ ತಡೆಯಾಜ್ಞೆಯನ್ನು ಉಲ್ಲಂಘಿಸುವ ನಿರ್ಧಾರವನ್ನು ನಾವು ಮಾಡಿದೆವು. ದಿವಾಣಿ ಕೋರ್ಟಿನ ತಡೆಯಾಜ್ಞೆಯನ್ನು ಉಲ್ಲಂಘಿಸಿದರೆ ಕೋರ್ಟು ನಮಗೆ ಪ್ರತಿಯೊಬ್ಬರಿಗೂ ಆರು ತಿಂಗಳ ಶಿಕ್ಷೆ ಕೊಡುವ ಅಧಿಕಾರವಿಟ್ಟುಕೊಂಡಿದೆ. ಈ ಶಿಕ್ಷೆಯನ್ನು ಅನುಭವಿಸಲೂ ನಾವು ಸಿದ್ಧರಿದ್ದೆವು. ಹಾಗೆಂದು ನಮ್ಮಲ್ಲಿ ವಿವರಣೆ ಕೇಳಲು ಬಂದ ಅಧಿಕಾರಿಗೆ ನಾವು ಹೇಳಿದ್ದೆವು ಕೂಡ, ದಿವಾಣಿ ಕೋರ್ಟಿನ ಆಜ್ಞೆಯನ್ನು ಉಲ್ಲಂಘಿಸುವವರೆಲ್ಲ ಜೈಲಿಗೆ ಹೋಗುತ್ತಾರೆ, ಹಾಗಾಗಿ ನಾನು ಈ ಪ್ರಕರಣದಲ್ಲಿ ಮೂಗು ತೂರಿಸುವ ಅಗತ್ಯವಿಲ್ಲ ಅಂದುಕೊಂಡು ಕಲೆಕ್ಟರ್ ಸಾಹೇಬರು ಸುಮ್ಮನಿದ್ದು ಬಿಡುತ್ತಾರೆ ಎಂದು ನಾವು ಅಂದಿಕೊಂಡದ್ದು ಅಂದುಕೊಂಡದ್ದೇ ತಪ್ಪಾಯಿತು. ಈ ಪ್ರಕರಣದ ಬಗ್ಗೆ ನಮ್ಮ ಅನಿಸಿಕೆ ಸುಳ್ಳಾಯಿತು ಎಂದು ಒಪ್ಪಿಕೊಳ್ಳುವಂತಹ ಯಾವುದೇ ಕಾರಣವಿರಲಿಲ್ಲ. ಆದರೆ ದಲಿತರ ಪರ ವಹಿಸಿಕೊಳ್ಳುತ್ತಿದ್ದ ಕಲೆಕ್ಟರ್ ಕೋರ್ಟಿನ ಮಾನ ಉಳಿಸಲು ಮೇಲ್ಜಾತಿಯವರ ಪರವಾದರು ಹಾಗೂ ಮೇಲ್ಜಾತಿಯವರ ಅನ್ಯಾಯದಿಂದ ಪಾರಾಗಲು ಕಲೆಕ್ಟರ್ರ ಸಹಾಯ ಅಗತ್ಯವಾದ್ದರಿಂದ ನಾವೂ ಅವರ ಮಾತು ಕೇಳಬೇಕಿತ್ತು. ಈಗ ನಾವು ಸತ್ಯಾಗ್ರಹವನ್ನು ನಿಲ್ಲಿಸಿದ್ದು ಜೈಲಿಗೆ ಹೋಗುವ ಭಯದಿಂದಲೋ ಇಲ್ಲ ಕಲೆಕ್ಟರ್ ಸಾಹೇಬ್ರ ಬಿಡೆಗೆ ಬಿದ್ದೋ ಅಲ್ಲ. ದಲಿತರ ಹಕ್ಕಿಗಾಗಿ ಸತ್ಯಾಗ್ರಹ ನಿಲ್ಲಿಸಬೇಕು ನಿಲ್ಲಿಸಬೇಕಾಯಿತು ಎನ್ನುವುದನ್ನು ನಮ್ಮ ಗೆಳೆಯರಿಗೆ ಅರ್ಥ ಮಾಡಬೇಕು. ಈಗ ಕೆಲಸವಿಲ್ಲದೆ ಅಲೆಯುವ ಮೇಲ್ಜಾತಿಯ ಜನರಿಗೆ ನಗಲು ಒಂದು ವಿಷಯ ಸಿಕ್ಕಂತಾಗುತ್ತದೆ. ಆದರೆ ಮೇಲ್ಜಾತಿಯವರಿಂದ ಹೊಗಳಿಸಿಕೊಳ್ಳಲು ನಾವು ಈ ಕೆಲಸವನ್ನು ಆರಂಭಿಸಿಯೇ ಇಲ್ಲ. ಈ ಕೆಲಸ ಕೇವಲ ದಲಿತರ ಹಿತಸಂವರ್ಧನೆಗೆ ಆರಂಭಿಸಲಾಗಿದೆ. ಜೈಲಿಗೆ ಹೋಗಿಯಾದರೂ ಈ ಕೆಲಸ ಗುರಿ ಮುಟ್ಟುವಂತಿದ್ದರೆ ಅದನ್ನೂ ಮಾಡಲು ಯಾರೂ ಇಲ್ಲ ಅನ್ನುವಂತಿರಲಿಲ್ಲ. ನಮ್ಮ ಚಳುವಳಿಗೆ ಸತ್ಯಶೋಧದ ತಿರುವು ಸಿಕ್ಕೀತು ಎನ್ನುವ ಭಯ ನಮ್ಮ ಗೆಳೆಯರಿಗೆ ಕಾಡುತ್ತಿದೆ. ಸತ್ಯಶೋಧಕ ಚಳುವಳಿ ಅಂದರೆ ಬ್ರಾಹ್ಮಣರನ್ನು ದ್ವೇಷಿಸುವ, ರಾಜಕೀಯದಲ್ಲಿ ಭಾಗವಹಿಸದಿರುವಂತಹ, ಸರ್ಕಾರದ ಮೇಲೆ ಒಂದು ಕಣ್ಣಿಟ್ಟು ತಮ್ಮ ಕೆಲಸಗಳನ್ನು ಮಾಡುವಂತಹ ಚಳುವಳಿ ಎನ್ನುವ ಕಲ್ಪನೆ ಇಲ್ಲಿಯವರೆಗೆ ಮಹಾರಾಷ್ಟ್ರದಲ್ಲಿ ಬೇರೂರಿದೆ. ಹಾಗೂ ಈ ಕಲ್ಪನೆಯಲ್ಲಿರುವ ತಿರುವು ನಮ್ಮ ಚಳುವಳಿಗೆ ಬರದಿರಲಿ ಎನ್ನುವ ಮುನ್ನೆಚ್ಚರಿಕೆ ತೆಗೆದುಕೊಳ್ಳುವ ಬಗ್ಗೆ ಅವರು ಎಚ್ಚರಿಸಿದ್ದಾರೆ. ನಾವು ಕೂಡ ಸತ್ಯಶೋಧಕರೇ ಎನ್ನುವುದನ್ನು ನಮ್ಮ ಗೆಳೆಯರಿಗೆ ಹೇಳಬಯಸುತ್ತೇನೆ. ಆದರೆ ನಮಗದರ ಬಗ್ಗೆ ಯಾವುದೇ ದುಃಖವಿಲ್ಲ. ಬದಲಾಗಿ ನಮಗೆ ಖುಷಿಯಾಗುತ್ತಿದೆ. ಸತ್ಯಶೋಧ ಚಳುವಳಿ ಎಂದರೆ ಸಮಾನತೆಯ ಹಾಗೂ ಸದ್ಧರ್ಮದ ಚಳುವಳಿ ಎನ್ನುವುದು ನಮ್ಮ ಅಭಿಪ್ರಾಯ. ನಮ್ಮ ಗೆಳೆಯರು ಈಗಿನ ಸತ್ಯಶೋಧಕ ಚಳುವಳಿಯ ಮೇಲೆ ಮಾಡಿರುವ ಆರೋಪ ಸ್ವಲ್ಪ ಮಟ್ಟಿಗೆ ನಿಜ ಎಂದು ಒಪ್ಪಿಕೊಳ್ಳಬಹುದು. ಆದರೆ ಈ ತಿರುವು ಈ ಚಳುವಳಿಗೆ ಯಾಕೆ ಸಿಕ್ಕಿತು ಎನ್ನುವುದನ್ನು ಯೋಚಿಸಬೇಕು. ಸತ್ಯಶೋಧಕ ಚಳುವಳಿಗೆ ಇಂತಹ ಅನಿಷ್ಟ ತಿರುವು ಸಿಗಲು ಕಾರಣ ಈ ಚಳುವಳಿಗಿದ್ದ ಬ್ರಾಹ್ಮಣರ ವಿರೋಧ. ಬ್ರಾಹ್ಮಣರಲ್ಲಿಯ ಕೆಲವರಾದರೂ ಅವರೆದುರು ಮಂಡಿಸಿದ್ದ ಈ ಚಳುವಳಿಯ ಸಮಾನತೆಯ ಹಾಗೂ ಸದ್ಧರ್ಮದ ತತ್ವಗಳನ್ನು ಒಪ್ಪಿಕೊಂಡಿದ್ದರೆ ಈ ಸತ್ಯಶೋಧಕ ಚಳುವಳಿಗೆ ಬ್ರಾಹ್ಮಣ ದ್ವೇಷದ ದೆವ್ವ ಬಡಿಯುತ್ತಿರಲಿಲ್ಲ, ಅಥವಾ ಅದರ ಪ್ರಸಾರಕ್ಕಾಗಿ ಅದಕ್ಕೆ ಸರ್ಕಾರದ ಸಹಾಯ ಬೇಡುವ ಅಗತ್ಯವಿರುತ್ತಿರಲಿಲ್ಲ. ಈ ಪರಿಸ್ಥಿತಿಯಿಂದಾಗಿ ನಮ್ಮ ಗೆಳೆಯರು ಸತ್ಯಶೋಧಕರಾಗಲಿ ಹಾಗೂ ತಮ್ಮ ಜಾತಿ ಬಾಂಧವರನ್ನು ಸತ್ಯಶೋಧಕರನ್ನಾಗಿ ಪರಿವರ್ತಿಸಲು ಪ್ರಯತ್ನಿಸಲಿ ಎನ್ನುವ ವಿನಂತಿಯನ್ನು ನನ್ನ ಗೆಳೆಯನಿಗೆ ಗೆಳೆಯರಿಗೆ ಮಾಡಲಿಚ್ಛಿಸುತ್ತೇನೆ.